ಈ ಮನೋಶಕ್ತಿ ಅಂತ ನಿಮ್ಮ ಒಂದು ಪಾಂಪ್ಲೆಟಲ್ಲಿದೆ. ಅಂದರೆ ನಮ್ಮ ಪಂಚೇಂದ್ರಿಯಗಳಲ್ಲಿ ನಾವು ಯಾವುದೋ ಒಂದು ದೃಶ್ಯವನ್ನು ನೋಡಬಾರ್ದು ಅನ್ಸಿದ್ರೆ ಕಣ್ಣು ಮುಚ್ಕೋಬೋದು, ಅಂದರೆ ನಮ್ಮ ಹಿಡಿತದಲ್ಲಿದೆ ಅದು. ಯಾವುದೋ ಒಂದು ವಿಚಾರವನ್ನು ಕೇಳೋದು ಬೇಡ ಅಂದರೆ ಕಿವಿ ಮುಚ್ಕೋಬೋದು, ಯಾವುದೋ ಒಂದು ಮಾತನ್ನು ಆಡೋದು ಬೇಡ ಅಂದರೆ ಬಾಯಿ ಮುಚ್ಕೊಂಡಿರ್ಬೋದು. ಆದರೆ ಈ ಮನಸ್ಸಿದೆಯಲ್ಲ, ಇದನ್ನು ಹೇಗೆ ನಾವು ಒಂದು ನಿಯಂತ್ರಣದಲ್ಲಿ ಇಟ್ಕೊಳ್ಳೋದು? ಅದು ನಮ್ಮ ಮಾತು ಕೇಳಲ್ವಲ್ಲ.
ಅದೇ ಹೇಳಿದ್ನಲ್ಲ, ದ್ವಂದ್ವಾತ್ಮಕ ಮನಃ, ಮನಸ್ಸಿನ ಕೆಲಸನೇ ಹಾಗೆ ಹೊಡ್ತಾ ಇರೋದು.
ಹ್ಞೂ
ನೀವು ಯಾವಾಗ ನಿಗ್ರಹಿಸಬೇಕು ಅಂದ್ಕೊಳ್ತೀರೋ, ನೀವೇನು ನೋಡಬಾರ್ದು ಅಂದ್ಕೊಳ್ಳೋ ಕಣ್ಣು ಮುಚ್ಚಿದ್ರು ಅಲ್ಲಿ ಅದೇ ಕಾಣಿಸುವಂಥದ್ದು. ಆ ಮನಸ್ಸಿನ ಮೂಲಕ, ಮಾನಸಿಕ ಚಕ್ಷು ಮೂಲಕ, ಜ್ಞಾನ ಚಕ್ಷು ಮೂಲಕ ನೀವೇನು ನೋಡಬಾರ್ದು ಅಂತೀರೋ ಅದನ್ನೇ ನೋಡ್ತಾ ಇರ್ತೀರಿ.
ಹಾಂ
ಕಿವಿ ಮುಚ್ಚಿದ್ರು ಅದೇ ಶಬ್ದಗಳನ್ನೇ ಕೇಳ್ತಾ ಇರ್ತೀರಿ.
ಹೌದು,
ನೀವು ಬಾಯಿ ಮುಚ್ಚಿದ್ರು ನಿಮ್ಮ ಮನಸ್ಸು ಅದೇ ಮಾತುಗಳನ್ನೇ ಮಾನಸಿಕವಾಗಿ ಆಡ್ತಾ ಇರ್ತದೆ.
ಮಾತುಗಳನ್ನು ಆಡ್ತಾ ಇರುತ್ತೆ.
ಹಾಗೆ ನಮ್ಮ ಹಿರಿಯನು ಹೇಳಿದ್ರು, ಏನನ್ನೂ ನಿಗ್ರಹಿಸಬೇಡಪ್ಪ, ನಿಗ್ರಹಿಸ್ಲಿಕ್ಕೆ ಹೋಗಬೇಡ, ಅದನ್ನು ಗೆಲ್ಲಬೇಕು.
ಹ್ಞೂ
ಅಂದ್ರೆ ಹೇಗೆ? ಅದಕ್ಕೆ ಬೇರೆ ರೀತಿಯ ಚಟುವಟಿಕೆಗಳನ್ನು ಕೊಡಬೇಕು, ಬೇರೆ ರೀತಿಯ ಕಾರ್ಯಗಳನ್ನು ಕೊಡಬೇಕು.
ಹ್ಞೂ
ಹಾಗೆ ಕೊಟ್ಟಾಗ ಮನಸ್ಸು ಆ ಕಡೆಗೆ ಡೈವರ್ಟ್ ಆಗ್ತದೆ. ಹಾಗೆ ಡೈವರ್ಟ್ ಆಗುವಂಥದ್ದೇ ಸಂಸ್ಕಾರ ಅಂತ.
ಹ್ಞೂ
ಇನ್ನು ಸಂಸ್ಕಾರ ಹೀನ ಆದರೆ ಈ ಕೆಟ್ಟ ಯೋಚನೆಗಳನ್ನೇ ಮಾಡ್ತಾ ಇರ್ತದೆ ಮನಸ್ಸು. ಅದಕ್ಕೆ ಸಂಸ್ಕಾರ ಕೊಡೋಕೆ ಶುರು ಮಾಡಿದರೆ ಮನಸ್ಸು ಒಳ್ಳೆ ಯೋಚನೆ ಮಾಡೋ ಹಾಗೆ ಮಾಡಬಹುದು. ಯೋಚನೆನೇ ಮಾಡದೇ ಇರೋ ಹಾಗೆ ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ ಹೌದೌದು.
ಮನಸ್ಸಿನ ಕೆಲಸ ಯೋಚನೆ ಮಾಡೋದು. ನೀವು ಯೋಚನೆ ಇಲ್ಲದ ಹಾಗೆ ಮಾಡ್ತೀನಿ ಅಂತ ಹೋದಾಗ ಸಿಗ ಹಾಕೊಳ್ತೀರಿ, ಮತ್ತು ಅದರಿಂದಾಗಿ ಅನಾಹುತಗಳೇ ಜಾಸ್ತಿ.
ಹ್ಞೂ
ಮನಸ್ಸು ಬ್ಲಾಸ್ಟ್ ಆಗೋಕ್ಕೆ ಶುರು ಆಗ್ತದೆ, ಕೂಗಾಡೋಕ್ಕೆ ಶುರು ಮಾಡ್ತದೆ. ಅದಕ್ಕೆ ಸರಿಯಾದ ಸಂಸ್ಕಾರ ಕೊಟ್ಟರೆ, ಸರಿಯಾದ ರೀತಿಯಲ್ಲಿ ಅದಕ್ಕೆ ಹೇಳೋಕ್ಕೆ ಶುರು ಮಾಡಿದರೆ, ಪ್ರತಿನಿತ್ಯ ಅದಕ್ಕೆ ಅಭ್ಯಾಸ ಶುರು ಮಾಡಿದರೆ ನೀವು ಜೀವನದಲ್ಲಿ ಏನನ್ನು ಬೇಕಾದರೂ ಸಾಧಿಸ್ಬೋದು.
ಹ್ಞೂ ಹ್ಞೂ
ಹಾಗಾಗಿ ಮನಸ್ಸಿನಿಂದ, ನಮ್ಮ ಹಳ್ಳಿನಲ್ಲೂ ಹೇಳ್ತಾರೆ, ಮನಸ್ಸಿದ್ರೆ ಮಾರ್ಗ, ಮನಸ್ಸೇ ಮಹಾದೇವ, ಈ ಥರ ಶಬ್ದಗಳನ್ನು ಹೇಳ್ತಾರೆ.
ಮಾರ್ಗ ಅಂತ. ಹೌದು ಹೌದು.
ಅದು ಸುಮ್ಮನೆ ಹೇಳಿದ ಮಾತುಗಳಲ್ಲ, ಮನಸ್ಸಿನ ಶಕ್ತಿ ಅಂಥದ್ದು.
ಹ್ಞೂ.